For latest cantonment news updates, subscribe to C N T News and click bell icon to get regular updates.
ಸಂಸದರಾದಂಥ ಸುಧಾಕರ್ ಅವ್ರಿಗೂ ಕೂಡ ನಾನು ಒಂದು ಗಮನಕ್ಕೆ ತರಬಯಸ್ತೀನಿ. ತಮ್ಮ ತಂದೆಯವರು ಕೇಶವರೆಡ್ಡಿಯವರು ಕೂಡ ಉಪಾಧ್ಯಾಯರಾಗಿದ್ದು ಸೇ- ಈ ದೇಶ ಕೊಟ್ಟ ಸಂವಿಧಾನದಿಂದ. ಅವರು ಉಪಾಧ್ಯಾಯರಾಗಿದ್ದಕ್ಕೆ ನೀವು ಡಾಕ್ಟರ್ ಆಗಿದ್ದು, ನೀವು ಡಾಕ್ಟರ್ ಆಗಿದ್ದಕ್ಕೆ ಇವತ್ತು ಶಾಸಕರಾಗಿದ್ದು, ಮಂತ್ರಿಗಳಾಗಿದ್ದು, ಸಂಸದರಾಗಿದ್ದು. ಹಿನ್ನೆಲೆ ಯಾವುದು? ಹಿನ್ನೆಲೆ ಯಾವುದು? ಸಂವಿಧಾನ. ಸಂವಿಧಾನ ನಿನ್ನ ಪವಿತ್ರ ಗ್ರಂಥವಾದಂಥ ರಾಮಾಯಣ ಮಹಾಭಾರತಕ್ಕಿಂತ ದೊಡ್ಡದು ಸಂಸದರೇ. ಅದ್ರ ಮುಂದೆ ನಾವು ಯಾರು ಏನು ಇಲ್ಲ. ಸಂವಿಧಾನ ತಾವು ಹೇಳ್ತೀರಾ, ಕಾಂಗ್ರೆಸ್ ಪಕ್ಷದವರು ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದರು, ಅಪಮಾನ ಮಾಡಿದರು, ಅಪಮಾನ ಮಾಡಿದರು ಅಂತಕ್ಕಂಥದ್ದನ್ನು ಪದೇ ಪದೇ ಉಚ್ಚಾರಣೆ ಮಾಡ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಬರೆದು ಬಾಬು ರಾಜೇಂದ್ರ ಪ್ರಸಾದ್ ಅವರು ಕೈ ಕೊಟ್ಟ ಮೇಲೆ ಯಥಾವತ್ತಾಗಿ ಈ ದೇಶದಲ್ಲಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ ಕಾಂಗ್ರೆಸ್ ಪಕ್ಷ. ಆ ಇಂಪ್ಲಿಮೆಂಟ್ ಮಾಡಿದ ಒಂದೇ ಒಂದು ಉದ್ದೇಶಕ್ಕಾಗಿ ದೀನ ದಲಿತರಾಗಿರ್ತಕ್ಕಂಥವ್ರು ನಮ್ಮಂಥವ್ರು ಇವತ್ತು ಏನೋ ಒಂದಷ್ಟು ಅಕ್- ಅಕ್ಷರಾಭ್ಯಾಸ ಪಡೆದಿದ್ದೀವಿ, ರಾಜಕೀಯ ಪ್ರಾತಿ ಪ್ರಾತಿನಿಧ್ಯವನ್ನ ಪಡೆದಿದ್ದೀವಿ, ಪ್ರಜ್ಞಾವಂತರಾಗಿದ್ದೀವಿ, ಸರ್ಕಾರಿ ನೌಕರಿಯನ್ನು ಪಡೆದಿದ್ದೀವಿ, ನಮ್ಮ ಮಕ್ಕಳಿಗೆ ಒಂದು ಒಂದು ಉತ್ತಮವಾದ ಒಂದು ವಿದ್ಯಾಭ್ಯಾಸನ ಮಾ- ಕೊಡ್ತಾ ಇದ್ದೀವಿ. ನಿಮ್ಮ ಮನುಸ್ಮೃತಿ ಸಂಸ್ಕಾರ ಎಲ್ಲಿ ಕೊಟ್ಟಿದ್ದಾರೆ ನಮಗೆ? ನಿಮ್ಮ R S R S S ಪಕ್ಷ ನಮ್ಗೇನಾದ್ರೂ ಯಾವತ್ತಾದ್ರೂ ದೀನ ದಲಿತರ ಬಗ್ಗೆ ಯೋಚನೆ ಮಾಡಿದ್ಯೇನ್ರಿ? ಅಂತ ಪಕ್ಷವನ್ನು ಪ್ರತಿನಿಧಿಸ್ತಕ್ಕಂಥ ನೀವು ಸಂಸದರು ಸಂವಿಧಾನದ ಬಗ್ಗೆ ಮಾತಾಡಕ್ಕಂತ ಅರ್ಹತೆ ಇದೆಯಾ ಮಾನ್ಯ ಸುಧಾಕರ್ ಸಾಹೇಬ್ರೆ?